Audio Jungle.
ನಗರದ ಶ್ರೀ ಕೃಷ್ಣದೇವರಾಯ ಸರ್ಕಲ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪಣ್ಣ ನಾಯಕ ಅವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಗಾಲಿ ಜನಾರ್ದ ರೆಡ್ಡಿ ಅವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ತಾಯಿ ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕನ್ನಡ ಬಾವುಟದ ಧ್ವಜಾರೋಹಣವನ್ನು ನೆರವೇರಿಸಿದರು.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಕಂಪನ ಕುನಿಪತಿ ಚನ್ನ ತರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ನಾಡೆ ಜಂಕಣ ಚಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗಾ ಕಾವಿ ತನ್ನ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ.
ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಕನ್ನಡ ನೆಲ ಜಲ ಭಾಷೆ ಅಂತ ಬಂದಾಗ ಸಾಕಷ್ಟು ನಾವು ಹೋರಾಟದ ಫಲವಾಗಿ ಸಾಕಷ್ಟು ಪಡೆದಿದ್ದೀವಿ, ಇನ್ನೂ ಪಡೆಯುವುದು ಭಾಳ ಇದೆ. ಇವತ್ತು ಭಾಳಷ್ಟು ಭಾಷೆ ಮೇಲೆ ಮತ್ತು ಕನ್ನಡದ ಮೇಲೆ ಬೇರೆದವರು ಬಂದು ಭಾಳಷ್ಟು ದಬ್ಬಾಳಿಕೆ ಸಹಿತ ನಡೀತಾ ಇದೆ. ಇವತ್ತು ಬೆಳಗಾವಿ ಇರ್ಬೋದು, ಇನ್ನೂ ಒಂದು ಕಡೆ ಇರ್ಬೋದು, ಕನ್ನಡ ಪರ ಸಂಘಟನೆಗಳು ಇಲ್ಲ ಅಂದರೆ ಇವತ್ತು ಬೆಳಗಾವಿ ಅಂತ ಕ್ಷೇತ್ರನೇ ನಮ್ಮನ್ನು ಕೈ ಬಿಟ್ಟು ಹೋಗುವಂಥ ಪರಿಸ್ಥಿತಿ ನಮಗಿದೆ. ಇವತ್ತು ಕನ್ನಡ ಪರ ಸಂಘಟನೆ ಜೊತೆಗೆ ಸಹಿತ ನಮ್ಮ ಪ್ರತಿಯೊಬ್ಬರ ಹಕ್ಕೂ ಆಗಿದೆ. ಇವತ್ತು ನಾವೆಲ್ಲ ಇದೇ ನಮ್ಮ ಗಂಗಾವತಿಯಲ್ಲಿ ಸಹಿತ ಭಾಳಷ್ಟು ಕನ್ನಡಿಗರ ಬಗ್ಗೆ ಹೋರಾಟಗಳು ಮಾಡಬೇಕಾಗಿದೆ. ಇವತ್ತು ನಾವು ಸ್ವಲ್ಪ ಕನ್ನಡಿಗರ ರಕ್ಷಣಾ ವೇದಿಕೆಯವರಿಗೆ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ, ಎಲ್ಲ ಸಂಘಟನೆಗಳ ಒಗ್ಗಟ್ಟಾಗಿ ಇವತ್ತು ಆನೆಗೊಂದಿ ಮತ್ತು ಪಂಪಾ ಸರೋವರ ಆದಿಲಕ್ಷ್ಮಿ ಗುಡಿ ಕಡೆ ಒಂದು ಸ್ವಲ್ಪ ಕಣ್ಣಾಡಿಸ್ಬೇಕಂತ ನಾನು ಕೇಳಿಕೊಳ್ತೇನೆ. ಯಾಕಂದರೆ ಇವತ್ತು ಮೊನ್ನೆ ನಾನು ಹೋದಾಗ ಆನೆಗೊಂದಿ ಪಂಪಾ ಸರೋವರದಲ್ಲಿ ಒಂದು ಬಹಳ ಮಹಾನ್ ಪುರುಷರು ದೊಡ್ಡವರು ಬಂದಿದ್ರು, ಪೂಜ್ಯರು. ನಮಸ್ಕರಿಸುತ್ತಾ ಕೇಳ್ತಾ ಇದ್ದೀನಿ, ಅಲ್ಲಿ ಕನ್ನಡಿಗರಿಗೆ ಯಾವುದೇ ರೀತಿಯಿಂದ ಬೆಲೆ ಇಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ತಾವು ಸಹಿತ ಮಾಧ್ಯಮದವರು ನೋಡಿರ್ಬೋದು, ಇವತ್ತು ಆನೆಗೊಂದಿ ಮಲ್ಲಾಪುರ ರಾಂಪುರ ಕ್ಷೇತ್ರದ ಪ್ರತಿ ಯಾವ ಒಬ್ಬ ಜನ ಸಹಿತ ಅಲ್ಲಿ VIP ಕೋಟದಲ್ಲಿ ಇದ್ದಿಲ್ಲ. ಇವತ್ತು VIP ಕೋಟದಲ್ಲಿ ಬೇರೆ ಬೇರೆ ದೇಶದವರು, ರಾಜ್ಯದವರು ಅಲ್ಲಿ VIP ಕೋಟದಲ್ಲಿದ್ದರು, ಅವ್ರ ಗಾಡಿಗಳಿಗೆ ಪಾಸಿದ್ದು. ನಮ್ಮ ಕರ್ನಾಟಕದ ಮತ್ತು ಮಲ್ಲಾಪುರ, ರಾಂಪುರ, ಆನೆಗೊಂದಿ ಅಲ್ಲಿ ಸ್ಥಳೀಯವಾಗಿದ್ದವರಿಗೆ ಸಹಿತ ಪಾಸಿಲ್ಲ ಅಂತ ಪರಿಸ್ಥಿತಿ ನಮ್ಮಲ್ಲಿತ್ತು. ಆ ಒಂದು ದೃಷ್ಟಿಯಿಂದ ನಾನು ಕನ್ನಡ ಪರ ಸಂಘಟನೆಯವರಿಗೆ ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಅಲ್ಲಿ ಸಹಿತ ಹೋರಾಟ ಮಾಡಬೇಕು. ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಪಂಪಣ್ಣ ಅವರು ಧ್ವಜಾರೋಹಣ ಮಾಡೋದ್ರೊಂದಿಗೆ ಕರ್ನಾಟಕದ ಶುಭಾಶಯಗಳನ್ನು ಕೋರ್ತೇನೆ.
ತಾಯಿ ಭುವನೇಶ್ವರಿಯ ರಾಜ್ಯೋತ್ಸವದ ದಿನದ ಶುಭಾಶಯಗಳನ್ನ ತಿಳಿಸೋದ್ರೊಂದಿಗೆ ಆತ್ಮೀಯ ಬಂಧುಗಳೇ, ಈ ದಿನ ಕನ್ನಡ ರಾಜ್ಯೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಏನಪ್ಪ ಅಂದ್ರೆ ಈಗಾಗಲೇ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ನಮ್ಮ ಬಂಧುಗಳು ನೆರವೇರಿಸಿದ್ದಾರೆ. ಇವತ್ತು ಕನ್ನಡ ರಾಜ್ಯೋತ್ಸವ ಕನ್ನಡಿಗರ ಸ್ವಾಭಿಮಾನ. ಯಾಕಂದ್ರೆ ಈ ರಾಜ್ಯದಲ್ಲಿ ಏನಪ್ಪ ಅಂತಂದ್ರೆ ಈಗಾಗಲೇ ಅಣ್ಣವರು ಮಾತನಾಡಿದರು, ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡಕ್ಕಾಗಿ ನಾವು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿಗಳನ್ನ ಇವತ್ತು ನಾವು ನೋಡ್ತಾ ಇದ್ವಿ. ಈ ಕಡೆ ಬೆಳಗಾವಿ ಇರ್ಬೋದು, ಈ ಕಡೆಗೆ ಏನಪ್ಪ ಕಾಸರಗೋಡು ಇರ್ಬೋದು, ಈ ಕಡೆ ಬಳ್ಳಾರಿ ಭಾಗದಲ್ಲಿ ಒಂದ್ ಸೈಡ್ ಏನಪ್ಪ ಅಂತಂದ್ರೆ ಕೇರಳ, ಒಂದ್ ಸೈಡ್ ಆಂಧ್ರ, ಇನ್ನೊಂದ್ ಸೈಡ್ ತಮಿಳು ಏನಪ್ಪ ಬೆಂಗಳೂರು ಹೊಸೂರು ಕಡೆಗೆ ಹೋದ್ನಪ್ಪ ಅಂದ್ರೆ ಈ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಹೊರ ರಾಜ್ಯಗಳು ನಮ್ಮ ಮೇಲೆ ದಾಳಿ ಮಾಡ್ತಾ ಇರ್ತಕ್ಕಂಥ ಜೊತೆಗೆ ಏನಪ್ಪ ಅಂತಂದ್ರೆ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇವತ್ತು ಅನೇಕ ಏನಪ್ಪ ಅಂತಂದ್ರೆ ರಾಷ್ಟ್ರದಲ್ಲಿರ್ತಕ್ಕಂಥ ಅನೇಕ ಇವತ್ತು ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ರಾಜ್ಯದಲ್ಲಿ ಏನಪ್ಪಾ ಅಂದ್ರೆ ತಮ್ಮದೇ ಆದ ಏನಪ್ಪಾ ಅಂತಂದ್ರೆ ಉದ್ಯಮಗಳನ್ನ ಸ್ಥಾಪನೆ ಮಾಡೋ ಕಾಲಕ್ಕ ವಿಶೇಷವಾಗಿ ಸ್ಥಳೀಯವಾಗಿರ್ತಕ್ಕಂಥ ಕನ್ನಡಿಗರಿಗೆ ಒತ್ತು ಕೊಡಬೇಕು. ಅಲ್ಲಿ ಇಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ. ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ಆ ಉದ್ಯಮಗಳು ಬಂದು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ, ವಿಶೇಷವಾಗಿ ನಮ್ಮ ವಿಜಯನಗರ ಜಿಲ್ಲೆ ತಗೊಳ್ರಿ, ನಮ್ಮ ಕೊಪ್ಪಳ ಏನಪ್ಪಾ ಅಂದ್ರೆ ಜಿಲ್ಲೆ ತಗೊಳ್ರಿ, ಅನೇಕ ಏನಪ್ಪಾ ಅಂದ್ರೆ ಫ್ಯಾಕ್ಟರಿ ಉದ್ಯಮಿಗಳು ಇದಾವೆ. ಎಷ್ಟು ಜನ ಸ್ಥಳೀಯರಿಗೆ ಏನಪ್ಪಾ ಅಂದ್ರೆ ಇವರು ಕೆಲಸಗಳನ್ನ, ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ.
ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಒಂದು ಕನ್ನಡ ನಾಡು, ಕನ್ನಡ ಮಾತನಾಡುವ ಭಾಷೆಯ ಒಂದು ನಾಡನ್ನು ಹರಡಿ ಹೋಗಿದ್ವು. ಅವೆಲ್ಲ ಒಗ್ಗೂಡಿಸಿ ಒಂದು ನಮ್ಮ ಕರ್ನಾಟಕ ರಾಜ್ಯ ಉದ್ಭವ ಆಯಿತು. 1956ರಲ್ಲಿ ಇದೆಲ್ಲ ಆಯಿತು. ಸೊ ಕನ್ನಡ ಭಾಷೆ ಬರೀ ಭಾಷೆ ಅಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಒಂದು ಆತ್ಮದ ಪ್ರತಿಬಿಂಬ. ಇಲ್ಲಿನ ನೆಲ ಜಲ ನಾವೆಲ್ಲ ಅದಕ್ಕೆ ಬಹಳ ಚಿರಋಣಿಯಾಗಿರ್ಬೇಕು. ಸೊ ಇವತ್ತಿನ ದಿನ ನಮ್ಮ ನಾಡಿನ ನಾಯಕರಿಗೆ, ಕವಿಗಳಿಗೆ, ಸಂತರಿಗೆ, ಶರಣರಿಗೆ ಎಲ್ಲ ಸ್ಮರಿಸೋ ದಿನ ಇದು. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಘಟಕರೇ, ನಮ್ಮೆಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ ಮತ್ತು ಸನ್ಮಾನ್ಯ ಈಗಾಗಲೇ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮ ಮುಗಿದಿದೆ. ಈಗಾಗಲೇ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಸ್ನೇಹಿತರು ಈ ಕನ್ನಡ ಬಗ್ಗೆ ಸವಿಸ್ತರವಾಗಿ ಎಲ್ಲ ವಿಷಯ ಮಾತಾಡ್ತಾರೆ. ನಾನು ಇಷ್ಟೇ ಹೇಳೋ ಸಂದರ್ಭದಲ್ಲಿ ನಾವೆಲ್ಲರೂ ಹೆಚ್ಚಿನವಾಗಿ ಕನ್ನಡಕ್ಕೆ ಮಹತ್ವ ಕೊಟ್ಟರೆ ಮಾತ್ರ ಕನ್ನಡ ಭಾಷೆ ಇರ್ತದೆ. ಯಾಕಂದರೆ ಇವತ್ತು ಬೇರೆ ಬೇರೆ ಜನಾಂಗದ ಬಂದು ನಮ್ಮ ರಾಜ್ಯದಲ್ಲಿ ಬಂದಿರ್ತಾರೆ. ಅವರು ಕೂಡ ಕನ್ನಡವನ್ನು ಕಲಿತ್ರೆ ಅವರು ಒಂದು ನಮ್ಮ ಕನ್ನಡ ಭಾಷೆಗೆ ಹೆಚ್ಚಿನ ಒಂದು ಅನುಕೂಲ ಆಗ್ತದೆ. ಇವತ್ತು ರಾಜ್ಯ ಸರ್ಕಾರವೂ ಇದ್ರ ಬಗ್ಗೆ ಎಲ್ಲೆಲ್ಲಿ ಗಡಿ ಭಾಗ ಇದಾವೆ, ಆ ಗಡಿ ಭಾಗಗಳಲ್ಲಿ ಹೆಚ್ಚಿನ ಒಂದು ಕ್ರಮ ವಹಿಸಿ ಅಲ್ಲಿ ಕನ್ನಡಕ್ಕೆ ಹೆಚ್ಚಿನವಾಗಿ ರಕ್ಷಣೆ ಕೊಟ್ಟರೆ ನಮ್ಮ ಕನ್ನಡ ತಾಯಿ ಮಾಡಕ್ಕೆ ಅನುಕೂಲ ಆಗ್ತದೆ. ಮುಂದಿನ ದಿನದಲ್ಲಿ ನಾವೆಲ್ಲರೂ ನಮ್ಮ ಏನು ಕನ್ನಡ ಪರ ಸಂಘಟನೆಗೆ ಅವರಿಗೆಲ್ಲ ಬೆನ್ನೆಲುಬಾಗಿರ್ತೀವಿ. ಅವ್ರು ಯಾವುದೇ ಹೋರಾಟ ಮಾಡಿದ್ರು ಭಾಳ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಮಾಡ್ತಾರೆ. ಈ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ಅದರ ಕನ್ನಡಕ್ಕೆ ಏನು ತೊಂದರೆ ಆದ್ರೂ ಅವರೆಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತಾರೆ. ನಾನು ಅವರೆಲ್ಲರಿಗೂ, ನಮ್ಮ ಸಮಾಜ ಎಲ್ಲರೂ, ಇಡೀ ಗಂಗಾವತಿ ಸಮಾಜದ ಎಲ್ಲ ಮುಖಂಡರು ಸೇರಿ ಅವರಿಗೆ ಸಹಕಾರ ಕೊಡ್ತೀವಿ. ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಇವತ್ತು ವಿರೂಪಾಕ್ಷ ನಾಯಕರು ಇದ್ರು. ಕೆಲವು ವಿಷಯ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಮುಂದಿನ ದಿನದಲ್ಲಿ ಸ್ವಲ್ಪ ನೀವು ಭಾಳ ಹೋರಾಟ ಮಾಡಿದ್ರೆ ಅಲ್ಲಿ ಕನ್ನಡಿಗರಿಗೆ ಮತ್ತು ಕನ್ನಡಕ್ಕೆ ಸ್ಥಳೀಯವಾಗಿ ಸ್ವಲ್ಪ ಅನುಕೂಲ ಆಗ್ತದೆ ಅಂತ ತಿಳಿಸಿ ಇವತ್ತು ಈ ಒಂದು ರಾಜ್ಯೋತ್ಸವ ಸಂದರ್ಭ ಕರೆಸಿ ಇಲ್ಲಿಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಸಂಘಟನೆ ಇರ್ತಕ್ಕಂಥ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೂ ಮತ್ತು ನಮ್ಮೆಲ್ಲ ತಾಯಂದಿರಿಗೆ ವಂದಿಸಿ ನನ್ನ ಮಾತು.
ನಮಸ್ಕಾರ.
ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವ ನಾವೆಲ್ಲರೂ ಬಹಳ ಹೃತ್ಪೂರ್ವಕವಾಗಿ, ಮನಪೂರ್ವಕವಾಗಿ ಎಲ್ಲರೂ ಆಚರಿಸ್ತಾ ಇದ್ದೀವಿ. ತಾಯಿ ಭುವನೇಶ್ವರಿಯನ್ನು ಮನದಲ್ಲಿ ನೆನೆದುಕೊಂಡು ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಜೊತೆಗೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾವೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಾರಾಯಣಪ್ಪ ನಾಯಕ್ ಆಗಲಿ, ವೀರಭದ್ರಪ್ಪ ನಾಯಕ್ ಅವರು ಹೇಳ್ತಕ್ಕಂಥ ವಿಷಯನ ಬಹಳ ವಿಶೇಷವಾಗಿ ತಾವೆಲ್ಲ ಕನ್ನಡ ಪರ ಸಂಘಟನೆಗಳು ಗಮನಕ್ಕೆ ತಗೊಂಡು ಅದನ್ನು ಫಾಲೋಅಪ್ ಮಾಡಬೇಕು. ಅದ್ರ ಜೊತೆಗೆ ನಾವೆಲ್ಲರೂ ಇದ್ದೀವಿ. ನಾಡು, ನೆಲ, ಜಲ, ನಮ್ಮ ಸಂಸ್ಕೃತಿ, ನಾವು ಕನ್ನಡದವರೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗ್ಬೇಕಂತಂದು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ.
ಕುಯಿಲ್ಬಾಳು ನಾರಾಯಣರವರು ರಚನೆ ಮಾಡಿದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನೋ ಹಾಗೆ 1956ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉದಯವಾಯಿತು. ಅದು ಮೂಲತಃ ಮೈಸೂರು ರಾಜ್ಯ ಅಂತೇಳಿ ಪ್ರತಿಬಿಂಬಗೊಂಡಿತು. ತದನಂತರ ದೇವರಾಜ ಅರಸು ಅವರ ಆಳ್ವಿಕೆಯಲ್ಲಿ 1973 ನವೆಂಬರ್ 1ರಂದು ಪುನಃ ಅದು ಕರ್ನಾಟಕ ರಾಜ್ಯವಾಗಿ ಪುನರ್ ನಿರ್ಮಾಣಗೊಂಡಿತು. ಹೀಗೆ ನಮ್ಮ ಕರ್ನಾಟಕ ರಾಜ್ಯ ಆದಿಕಾಲದಿಂದನೂ ಬಹಳ ಮಹತ್ವ ಸ್ಥಾನವನ್ನು ನಮ್ಮ ಭಾರತ ದೇಶದಲ್ಲಿ ಪಡೆದುಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಕಾರಣ ಇಷ್ಟೇ, ನಮ್ಮ ಭಾರತ ದೇಶ ಸಾಹಿತ್ಯಕ್ಕೆ, ಕಲೆಗೆ, ವಾಸ್ತುಶಿಲ್ಪಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದೆ. ಯಾಕೆಂದ್ರೆ ವಾಸ್ತುಶಿಲ್ಪ ಅಂತ ಬಂದಾಗ ನಾವು ಹಲ್ಮಿಡಿ ಶಾಸನವನ್ನು ನೋಡಿದಾಗ ಮೂಲತಃ ಶಾಸನವಾಗಿದೆ. ಹಾಗೆ ಕವಿರಾಜ ಮಾರ್ಗ ಸಹ ಸಾಹಿತ್ಯದಲ್ಲಿ ಮೊದಲನೇ ಕೃತಿಯಾಗಿದೆ. ಹಾಗೆ ನಮ್ಮ 8 ಕವಿಗಳಲ್ಲಿ ನಾವು ಸ್ಮರಣೆ ಮಾಡಬೇಕಾಗಿದೆ. ಹಾಗೆ ಅನೇಕ ನಮ್ಮ ಸಾಹಿತ್ಯ ಕ್ಷೇತ್ರ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು ನಮ್ಮ ಪುಣ್ಯ ಮತ್ತು ಸೌಭಾಗ್ಯ ಅಂತ ಹೇಳಿ ಭಾವಿಸ್ಬೋದು. ಹಾಗೆ ಕದಂಬರು ಸಹ ಪ್ರಥಮವಾಗಿ ರಾಜ್ಯವನ್ನು ಕಟ್ಟಿರ್ತಕ್ಕಂಥದ್ದು ನಮ್ಮ ಕನ್ನಡ ನಾಡಿನಲ್ಲಿ. ಹಾಗೆ ಸುಮಾರು ಸಾವಿರಾರು ವರ್ಷಗಳಿಂದ ನಮ್ಮ ಕನ್ನಡ ಇತಿಹಾಸವನ್ನು ನಾವು ಹೊಂದ್ಕೊಂಡು ಬಂದಿದ್ದೀವಿ. ನಾವು ಹಿಂದೆ ನೋಡ್ತಾ ಇದ್ದೀವಿ, ಪ್ರತಿಯೊಂದು ನೋಟುಗಳಲ್ಲಿ 5ನೇ ಸ್ಥಾನದಲ್ಲಿ ನಾವು ಕನ್ನಡವನ್ನೇ ನೋಡ್ತಾ ಇದ್ದೀವಿ. ಇವತ್ತು ಯಾವ ನೋಟುಗಳಲ್ಲಿ ಯಾವುದನ್ನು ಕಾಣದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ ಅನ್ಕೋಬೇಕು. ಯಾಕಂದ್ರೆ ಬಹಳಷ್ಟು ಬದಲಾವಣೆಗಳಾಗಿದೆ. ಹಾಗೆ ಇವತ್ತು ಕನ್ನಡಕ್ಕಾಗಿ ಅನೇಕ ಹೋರಾಟ ಸಂಸ್ಥೆಗಳು, ಕನ್ನಡ ಸಂಘಗಳು ಹುಟ್ಕೊಂಡಿದ್ದಾವೆ. ಆದ್ರೆ ಅದು ಕೇವಲ ಭಾಷೆ, ನೆಲ, ಜಲ ಎಲ್ಲದಕ್ಕೂ ಹೋರಾಟ ಆಗ್ತಿದೆ. ಆದ್ರೂ ನಾವೆಲ್ಲ ಏನೋ ಕಳ್ಕೊತಾ ಇದೀವಿ ಅನ್ನೋ ಭಾವನೆ ಇದೆ. ಮುಖ್ಯವಾಗಿ ಕಳ್ಕೊತಿರೋದನ್ನೇ ಭಾಷೆ ಆಗಿದೆ. ಗಡಿನಾಡುಗಳಲ್ಲಿ, ಅಲ್ಲಿ ಬೆಂಗಳೂರು ಅಂತ ಸಿಟಿಗಳಲ್ಲಿ ಕನ್ನಡ ಎನ್ನಡ ಎಕ್ಕಡ ಅಂತ ಪರಿಸ್ಥಿತಿ ಬಂದು ಹೋಗಿದೆ. ಅದನ್ನು ತಡೆ ಹಿಡಿಯುವ ಕೆಲಸ ಆಗ್ಬೇಕಾಗಿದೆ. ಕನ್ನಡ ಕೇವಲ ನವೆಂಬರ್ 1 ನಾವು ಆಚರಣೆ ಮಾಡ್ತಕ್ಕಂಥದ್ದೆಲ್ಲ, ಪ್ರತಿದಿನ ಕನ್ನಡಕ್ಕಾಗಿ ಧ್ವನಿ ಎತ್ತುವಂಥದ್ದು ಆಗ್ಬೇಕಾಗಿದೆ. ಅದಕ್ಕೆ ನಾವು ಹೇಳ್ತೀವಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತೇಳಿ. ಈ ಕನ್ನಡ ರಾಜ್ಯೋತ್ಸವ, ಈ 70ನೇ ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಇವತ್ತು ನಮ್ಮ ಯುವಕರಲ್ಲಿ, ಅದು ಹೆಚ್ಚಾಗಿ ಯುವಕ ಯುವತಿಯರಲ್ಲಿ ಇದರ ಜಾಗೃತಿಯ ಕಾರ್ಯಕ್ರಮ ಮೂಡಿಸ್ಬೇಕಾಗಿದೆ, ಅರಿವು ಮೂಡಿಸ್ಬೇಕಾಗಿದೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಕಿಷ್ಕಿಂದ ಭಾಗದವರಿದ್ದೀವಿ, ವಿಜಯನಗರ ಸಂಸ್ಥಾನದ ಭಾಗದವರಿದ್ದೀವಿ. ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ನಿಜವಾಗ್ಲೂ ನೋವು ತರ್ತಕ್ಕಂಥದ್ದಿದೆ. ಹಾಗಾಗಿ ಎಲ್ಲರೂ ಅದನ್ನ ಹೋರಾಟ ಅಂದ ತಕ್ಷಣ ಅವ್ರಿಗಷ್ಟೇ ಸೀಮಿತ ಅಂತ ಮಾಡೋದಲ್ಲ, ಪ್ರತಿಯೊಬ್ಬರಿಗೂ ಇದು ಜಾಗೃತಿಯನ್ನು ಮೂಡಿಸಿ ಹೆಣ್ಮಕ್ಳು, ಯುವಕರು, ಯುವತಿಯರು ಎಲ್ಲರೂ ಅದಕ್ಕೆ ಹೋರಾಟ ಮಾಡಬೇಕು. ನಮ್ಮತನವನ್ನು, ನಮ್ಮ ನಾಡನ್ನು, ನಮ್ಮ ಭಾಷೆಯನ್ನು ನಾವು ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸರ್ವ ನಾಡಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಸಮಯದಲ್ಲಿ ತಾಯಿ ಭುವನೇಶ್ವರಿಗೆ ಎಲ್ಲ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ನಿಮಿತ್ತ ಇವತ್ತು ಸೂರ್ಯೋದಯ ಸಮಯದಲ್ಲಿ ತಾಯಿ ಭುವನೇಶ್ವರಿಗೆ ಎಲ್ಲರೂ ಸೇರಿ ಪೂಜೆ ಮಾಡಿಸಿ ಧ್ವಜಾರೋಹಣ ಮಾಡ್ತಾ ಇದ್ದು, ಎಲ್ಲರೂ ಈಗ ಹಿರಿಯರೆಲ್ಲರೂ ಹೇಳಿದ್ರು ಕಿಷ್ಕಿಂದ ಭಾಗದಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಮತ್ತು ನಮ್ಮ ಕನ್ನಡದಲ್ಲಿ ಕನ್ನಡ ಜನ ಮತ್ತು ಎಲ್ಲ ಯುವಕರಿಗೂ ಎಲ್ಲರಿಗೂ, ಯಾಕಂದ್ರೆ ಕನ್ನಡಕ್ಕೆ ವಾಸ್ತವ ಇರ್ಬೇಕು. ಎಲ್ಲ ಬೇರೆ ಬೇರೆದವ್ರಿಗೆ ಬಂದು ಅವರು ನಾವು ಆಳ್ತೀವಿ ನೀವು ಆಳ್ತೀವಿ ಅನ್ನೋಕ್ಕಿಂತ ನಮ್ಮ ಕನ್ನಡಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ಬಂದು ಕೂಡ ನಮ್ಮ ಕನ್ನಡ ಇನ್ನೂ ಸ್ವಾತಂತ್ರ್ಯ ಇಲ್ಲ. ಹಂಗಾಗಿ ಈಗ ಎಲ್ಲರೂ ಹೋರಾಟ ಮಾಡಿ ಈ ದಿನದಲ್ಲಿ ನಮ್ಮ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರು ಕೂಡ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಆ ದಿನದಿಂದ ಇವತ್ತಿನ ದಿವಸ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ರಾಜ್ಯೋತ್ಸವನ್ನ ಆಚರಣೆ ಮಾಡ್ತಿದ್ದೀವಿ. ಈ ವಿಷಯವಾಗಿ ಈಗಾಗಲೇ ಹಿರಿಯರು ಸಾಕಷ್ಟು ಎಲ್ಲ ಮಾತಾಡಿದ್ದಾರೆ. ಆದರೆ ನಮ್ಮದು ಒಂದು ವಿಷಯವೇನಂತಂತಂದ್ರೆ, ಇಲ್ಲಿ ನಾವು ಕೃಷ್ಣದೇವರಾಯ ಸರ್ಕಲ್ ಅಂತಂದು ನಾಮಕರಣ ಮಾಡಿದ್ದೇವೆ. ಇದು ಕೃಷ್ಣದೇವರಾಯ ಸರ್ಕಲ್ಲೇ, ಇದು ಬಸವೇಶ್ವರ ಸರ್ಕಲ್ ಅಲ್ಲ. ಕೆಲವು ಸಲ ನಿಷ್ಠೂರ ಆಗಬೇಕಾಗತ್ತ. ಇಲ್ಲಿ ಎದುರುಗಡೆಗಿರ್ತಕ್ಕಂಥ ನಗರಸಭೆಯಲ್ಲಿ ನಮಗೆ 10-15 ಸೈಟನ್ನು ಕೊಟ್ಟನಂದ್ರೆ ಇಲ್ಲಿ ಬಹಳ ಕೃಷ್ಣದೇವರಾಯನ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದ, ಯಾಕಂದ್ರೆ ಅತ್ಯಂತ ದಕ್ಷಿಣ ಭಾರತದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಒಬ್ಬ ರಾಜರಂದ್ರೆ ಅದು ಕೃಷ್ಣದೇವರಾಯ ಅಂತಕ್ಕಂಥದ್ದು ನಮ್ಮೆಲ್ಲರಿಗೆ ಅದು ಕನ್ನಡಿಗರ ಹೆಮ್ಮೆಯ ವಿಷಯ. ಯಾವ ರೀತಿ ಚಾಲುಕ್ಯರು ಅಲ್ಲಿ ಎರಡನೇ ಪುಲಿಕೇಶಿ ಶ್ರೇಷ್ಠವಾಗಿದ್ದ, ಅದೇ ರೀತಿಯಾಗಿ ನಮ್ಮ ಕೃಷ್ಣದೇವರಾಯವರು ಈ ಭಾಗದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದನ್ನ ಮಾನ್ಯ ಶಾಸಕರು ಮತ್ತು ಕನ್ನಡ ಪರ ಸಂಘಟನೆಗಳು ಹೋರಾಟಗಳು ಮಾಡ್ತಕ್ಕಂಥವ್ರು ತಾವು ಗಮನಕ್ಕೆ ತಗೊಬೇಕು. ಕೃಷ್ಣದೇವರಾಯ ಸರ್ಕಲ್ನ ಬಗ್ಗೆ ಹೆಚ್ಚಿಗೆ ನಿಗಾ ವಹಿಸಿ ನಾವು ಹೋರಾಟ ಮಾಡಿ ಅದಕ್ಕೆ ಬೇಕಾಗತಕ್ಕಂಥ ನಾವೇನಾದ ಮೂರ್ತಿ ಬಗ್ಗೆ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ಸ್ಥಾಪನೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಮತ್ತು ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇವೆ.
6.5 ಕೋಟಿ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯ ಕೋರುತ್ತಾ, ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಸೀಮಿತ ಆಗಬಾರದು. ನಮ್ಮ ಕನ್ನಡ ಭಾಷೆಗೆ ಧಕ್ಕೆ ಆದರೆ, ನಮ್ಮ ತಾಯಂದ್ರಿಗೆ ಧಕ್ಕೆ ಆದರೆ, ನಮ್ಮ ರೈತರಿಗೆ ಧಕ್ಕೆ ಆದರೆ, ನಮ್ಮ ಭೂಮಿಗೆ ಧಕ್ಕೆ ಆದರೆ, ನಮ್ಮ ಸಂಸ್ಕೃತಿಗೆ ಧಕ್ಕೆ ಆದರೆ, ನಮಗೆ ಧಾರ್ಮಿಕ ಧಕ್ಕೆ ಆದರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಇದು ಕರ್ನಾಟಕ ರಕ್ಷಣಾ ವೇದಿಕೆ ಶಾಲೆ ಹಾಕಿದ್ರೆ ಅಷ್ಟೇ ಕನ್ನಡ ಹೋರಾಟ ಮಾಡೋಕೆ ಬಂದಿಲ್ಲ. ನಾವು ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಕನ್ನಡಿಗರು ಕರ್ನಾಟಕದವರೇ, ಪ್ರತಿಯೊಬ್ಬ ಭಾರತೀಯರೇ. ನಮ್ಮ ಭಾಷೆ ನಮ್ಮ ಇದಕ್ಕೆ ಧಕ್ಕೆ ಆದರೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂಬ ಧ್ವನಿಯೊಂದಿಗೆ ಯಾರಾದರೂ ಬೇರೆ ಭಾಷೆಯವರು ಬಂದು ಬದುಕಲಿ ಬೇಡ ಅನ್ನಂಗಿಲ್ಲ. ಆದ್ರೆ ಇಲ್ಲಿನ ಭಾಷೆಗೆ ಮೊದಲು ಆದ್ಯತೆ ಕೊಡ್ರಿ. ನಾವು ಮೊದಲು ಭಾರತೀಯರು ಒಪ್ತೀನಿ ನಾನು. ಭಾರತ ಆಮೇಲೆ ಕರ್ನಾಟಕ. ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. 365 ದಿವಸ ಪ್ರತಿಯೊಂದು ಸಲ ಕನ್ನಡಕ್ಕೆ ಧ್ವನಿ ಎತ್ತಬೇಕಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ 69ನೇ 70ನೇ ಕನ್ನಡ ರಾಜ್ಯೋತ್ಸವದ ಮೊಟ್ಟ ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಪಂಪಣ್ಣ ನಾಯಕರವರ ನೇತೃತ್ವದಲ್ಲಿ ಒಂದು ಇವತ್ತು ನಮ್ಮೆಲ್ಲ ವಿಕಲಚೇತನರ ವಿಭಾಗದ ವತಿಯಿಂದ ಮೊಟ್ಟ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ, ಕನ್ನಡ ನಾಡು ನುಡಿ ಜಲ ಹೋರಾಡಿರುವಂತಹ ಎಲ್ಲ ಕವಿಗಳಿಗೆ, ಸಾಹಿತಿಗಳಿಗೆ ಶುಭಾಶಯಗಳನ್ನು ಅವರು ಕೂಡ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಇವತ್ತೇ ನಮ್ಮ ಗಂಗಾವತಿ ನಗರದಲ್ಲಿ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಅವರೆಲ್ಲರಿಗೂ ನಾಡು ನುಡಿ ಹೋರಾಡಿರುವಂಥ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ.
ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ಗಂಗಾವತಿಯ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ರಾಜ್ಯೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಕನ್ನಡ ನುಡಿ ಜಲ ಭೂಮಿ ವಿಷಯ ಬಂದಾಗ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲೇ ಸ್ಥಾನದಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತೈತೆ ಅಂತೇಳಿ ಇವತ್ತು ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೊಂದು ಕರ್ನಾಟಕದ ವಿಷಯ ಬಂದಾಗ ನಮ್ಮ ಕರ್ನಾಟಕ, ನಮ್ಮ ನಾಡು ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಶಂಸೆ ಪಡೆದಂಥ ನಾಡಾಗಿದೆ. ಇಲ್ಲಿ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದ ಇತಿಹಾಸ ತೆಗೆದು ನೋಡಿದ್ರೆ ಅನೇಕ ರಾಜ ಮಹಾರಾಜರು ಇಲ್ಲಿ ಆಳಿ ಹೋದಂಥ ಇತಿಹಾಸ ಇದೆ. ಕದಂಬರು, ಚಾಲುಕ್ಯರು, ಮೌರ್ಯರು,
ಮಾತಾಡಿ ಮೈಕ್.
ಕದಂಬರು.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕೊಪ್ಪಳ ಜಿಲ್ಲಾಧ್ಯಕ್ಷರಾದ ಪಂಪನ ನಾಯಕ್, ಹಿರಿಯರಾದ ಜೋಗದ ನಾರಾಯಣಪ್ಪ ನಾಯಕ, ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಮುಖಂಡರಾದ ವೀರಭದ್ರಪ್ಪ ನಾಯಕ, ಹನುಮಂತಪ್ಪ ನಾಯಕ ಹಾಗೂ ಡಾಕ್ಟರ್ ಸತೀಶ್ ರಾಯ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು.